ವೀಕ್ಷಕರೇ ನಮಸ್ಕಾರಗಳು, ಬೆಳಗಿನ ಶುಭೋದಯಗಳು. ಏನಂದರೆ ಈ ಮುಳಬಾಗಿಲು ನಗರದ ಸ್ವಾಗತ ಕೋರುವ ಒಂದು ಬಾಗಿಲಿದು. ಇಲ್ಲಿ ನೋಡಿ, ಪುಣ್ಯಾತ್ಮರು ಯಾರೋ ಸ್ಟಾರ್ಟ್ ಮಾಡಿದ್ರೆ ಮಾಡಿದ್ದಾರೆ ಏನು ಆರ್ಚು. ಯಾಕೆ ನಿಂತೈತು ಅನ್ನೋ ಅರ್ಥ ಅರ್ಥ ಆಗ್ತಾ ಇಲ್ಲ. ಸುಮಾರು ವರ್ಷದಿಂದ ಹಿಂಗೆ ಇದೆ. ಇದ್ರ ಬಗ್ಗೆ ಗಮನ ಹರಿಸೋರೇ ಇಲ್ಲ. ಕೆಲಸ ಮಾಡಿದ್ರೆ ಫುಲ್ ಮಾಡಿಬಿಡು ಮಾಡಬೇಕು, ಇಲ್ಲಂದ್ರೆ ಬಿಟ್ಟಾಕಬೇಕು. ಅರ್ಧ ಬರ್ಧ ಕೆಲಸ ಯಾಕೆ ಮಾಡೋದು? ಮುಳಬಾಗಿಲು ನಗರಕ್ಕೆ ಸ್ವಾಗತಿಸುವ ಒಂದು ಹೆಬ್ಬಾಗಿಲಿದು. ಈ ಥರ ಇದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ಕ್ರಮ ತಗೋಬೇಕು. ಯಾಕೆ ನಿಂತೋಯ್ತು ಕೆಲಸ? ಅರ್ಧ ಬರ್ಧ ಕೆಲಸ ಯಾಕೆ ಮಾಡಿದ್ರೆ ಫುಲ್ ಮಾಡಬೇಕು, ಇಲ್ಲಾಂದರೆ ಬಿಟ್ಬಿಡ್ಬೇಕು. ಅರ್ಧ ಬರ್ಧ ಕೆಲಸ ಮಾಡೋದು ಇದೊಂದು ಅವಮಾನ. ಈಗ ಮುಳಬಾಗಿಲು ನಗರಕ್ಕೆ ಎಷ್ಟು ಎಷ್ಟು ಒಂದು ಹೆಚ್ಚು ಕಮ್ಮಿ ಒಂದು ಎರಡು ವರ್ಷದಿಂದ ಹಿಂಗೆ ಇದೆ ಇದು. ಇದ್ರಿಗೂ ಅರ್ಧ ಬರ್ಧ ಕೆಲಸ ಮಾಡಿ ಬಿಟ್ಬಿಟ್ಟಿದ್ದಾರೆ. ಏನು ಅನ್ನೋದು ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಯಾರು ಕಾಮಗಾರಿ ಮಾಡ್ತಾಯಿದ್ದಾರೋ ಯಾರೇ ಆಗಲಿ ಇದನ್ನು ಪೂರ್ಣವಾಗಿ ಕೆಲಸ ಮಾಡಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. ಅಣ್ಣ ನಮಸ್ಕಾರ. ಅಣ್ಣ, ನಾನು ಬೆಳಗ್ಗೆ ಯಾಕೆ ಬಂದಿದ್ದೀರಂದರೆ, ನಾನು ಸುಮಾರು ವರ್ಷದಿಂದ ನಾನು ಇದು ನೋಡ್ತಾ ಇದ್ದೀನಿ ನೋಡ್ತಾ ಇದ್ದೀನಿ ಈ ಆರ್ಚು ಹಂಗೆ ಅರ್ಧ ಬರ್ಧ ಕೆಲಸ ಮಾಡಿ ಬಿಟ್ಬಿಟ್ಟಿದ್ದಾರೆ.
ಹಾಂ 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 ಹಾಂ
ನಿಮ್ಗೆ ತಿಳಿದಂಗೆ ಯಾವಾಗಿಂದ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ?
ಒಂದೆರಡು ವರ್ಷ ಆಯ್ತು ಸರ್.
ಕೆಲಸ ಸ್ಟಾರ್ಟ್ ಮಾಡಿ
ಹಾಂ, ಸ್ಟಾರ್ಟ್ ಮಾಡಿ ಎರಡು ವರ್ಷ.
ಹಾಂ. ಇಲ್ಲೆಲ್ಲ ಲೈಟ್ಗಳೆಲ್ಲ ಕೆಲಸ ಮಾಡ್ತಾಯಿದ್ದಾವಾ
ಇಲ್ಲ ಸರ್, ಆರು ತಿಂಗಳಾಯ್ತು ಹೇಳಿ ಹೇಳಿ ಸಾಕಾಗೋಯ್ತು.
ಎಲ್ಲಿ?
ಇಲ್ಲೇ ಮುನ್ಸಿಪಲ್ ಅವ್ರಿಗೆ.
ಯಾಕಂದರೆ ಮುಳಬಾಗಿಲಿಗೆ ಸ್ವಾಗತ ಕೋರುವ ಒಂದು ಬಾಗಿಲು ಏನೋ ಅದು ಪುಣ್ಯಾತ್ಮ ಯಾರು ಕಟ್ಟಿದ್ದಾರೆ, ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ಹಾಂ ಹಾಂ ಹಾಂ
ಅರ್ಧ ಬರ್ಧ ಕೆಲಸ ನಿಂತೋಗಿದೆ.
ಎರಡು ವರ್ಷದಿಂದ ನಿಂತೋಗಿದೆ. ಎರಡು ವರ್ಷ, ಎರಡೂವರೆ ವರ್ಷ.